ಇನ್ನು ಹೊಸ ವರ್ಷಕ್ಕೆ ಕೌಂಟ್ ಡೌನ್ ಶುರುವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಬ್ರಿಗೇಡ್ ರೋಡ್ನಲ್ಲಿ ಯಾವ ರೀತಿಯಾಗಿ ಸಿದ್ಧತೆ ಇದೆ, ಜನರ ಆಗಮನ ಯಾವ ರೀತಿಯಾಗಿದೆ, ಯಾವ ರೀತಿಯಾಗಿ ಸೆಲೆಬ್ರೇಷನ್ ಇರಬಹುದು ಅನ್ನೋದ್ರ ಬಗ್ಗೆ ಪ್ರತ್ಯಕ್ಷ ವರದಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಹೊಸ ವರ್ಷದ ಸಂಭ್ರಮಾಚರಣೆಗೆ ಇನ್ನು ಕೆಲವೇ ಗಂಟೆಗಳು ಬಾಕಿ ಇದೆ. ಹೀಗಾಗಿ MG road, Brigade Road, church ಸ್ಟ್ರೀಟ್ನಲ್ಲಿ ಜಮಾವಣೆ ಆಗ್ತಾ ಇದ್ದಾರೆ ಜನರು. ಹೊಸ ವರ್ಷವನ್ನ ಸಂಭ್ರಮವಾಗಿ ಆಚರಣೆ ಮಾಡೋದಕ್ಕೂ ಕೂಡ ಸನ್ನದ್ಧರಾಗಿರುವಂಥದ್ದು. ಸದ್ಯಕ್ಕೆ ನಾನು ಬ್ರಿಗೇಡ್ ರೋಡ್ನಲ್ಲಿ ಇದ್ದೀನಿ. ಇಲ್ಲಿ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನು ಕೂಡ ಪೊಲೀಸ್ ಇಲಾಖೆಯಿಂದ ಮಾಡಿಕೊಳ್ಳಲಾಗ್ತಾ ಇರುವಂಥದ್ದು. ಸದ್ಯಕ್ಕೆ ಈ ಒಂದು ಪರದೆಯನ್ನು ಏನು ನೋಡ್ತಾ ಇದ್ದೀರಾ, ಈ ಪರದೆಯಲ್ಲಿ CCTV ದೃಶ್ಯಾವಳಿಗಳನ್ನ ಅಳವಡಿಸಲಾಗಿರುವಂಥದ್ದು. CCTV ದೃಶ್ಯಾವಳಿಗಳಲ್ಲಿ ಪ್ರಮುಖವಾಗಿ ಏನೆಲ್ಲ ಅಂತಂದ್ರೆ 400 CCTVಗಳನ್ನ ಬೆಂಗಳೂರು ನಗರಾದ್ಯಂತ ಅಳವಡಿಸಲಾಗಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಚರ್ಚ್ ಸ್ಟ್ರೀಟ್ ಹಾಗೆಯೇ ಬ್ರಿಗೇಡ್ ರೋಡ್, MG ರೋಡ್ಗಳಲ್ಲೂ ಕೂಡ CCTV ಕಣ್ಗಾವಲುಗಳು ಇರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಡ್ರೋನ್ ಕ್ಯಾಮ್ರಾ ಮುಖಾಂತರವಾಗಿ ಎಲ್ಲರನ್ನೂ ಕೂಡ ಅಂತಂದ್ರೆ ಇಲ್ಲಿ ಬರುವಂತಹ ಜನರನ್ನ ಸೆರೆ ಹಿಡಿಯೋದಕ್ಕೂ ಕೂಡ ಸಿದ್ಧವಾಗಿರುವಂಥದ್ದು. ಪ್ರಮುಖವಾಗಿ ಈ ದೃಶ್ಯಾವಳಿಗಳು ಏನು ಗಮನಿಸ್ತಾ ಇದ್ದೀನಿ, ಇನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಈ ರಸ್ತೆಯಲ್ಲಿ ಅಂತಂದ್ರೆ ಎರಡು ಕಡೆ ಎರಡು ವೇನಲ್ಲೂ ಕೂಡ ಬ್ಯಾರಿಕೇಡ್ಗಳನ್ನು ಹಾಕಲಾಗಿರುವಂಥದ್ದು. ಇನ್ನು ಈ ಬ್ಯಾರಿಕೇಡ್ಗಳನ್ನು ಏನು ಅಳವಡಿಸಲಾಗಿದೆ, ಈ ಬ್ಯಾರಿಕೇಡ್ ಮುಖಾಂತರವಾಗಿಯೇ ಜನ ಸಾಗಬೇಕಾಗುತ್ತೆ. ಈ ಬ್ಯಾರಿಕೇಡ್ ಮುಖಾಂತರ ಸಾಗದೆ ಹೋಗೋದು ಅಂತಂದ್ರೆ ಈಗ ವಾಹನ ಸಂಚಾರ ಕೂಡ ನಡೀತಾ ಇರುವಂಥದ್ದು. ವಾಹನ ಸಂಚಾರವನ್ನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಿಲ್ಲಿಸಲಾಗುತ್ತೆ. ಸಂಚಾರಿ ಪೊಲೀಸರು ಕೂಡ ವಾಹನ ಸಂಚಾರವನ್ನ ನಿಲ್ಲಿಸ್ತಾರೆ. ತದನಂತರ ಏನು ಇಲ್ಲಿ ರೆಸ್ಕ್ಯೂ ಟೀಮ್, ಬೆಸ್ಕಾಂ ಟೀಮ್ ಕೂಡ ಯಾವುದೇ ಅಗ್ನಿ ಅವಘಡಗಳ ಸಂಭವಿಸಿರುವುದು ಅಂತಂದ್ರೆ ಸಂಪೂರ್ಣವಾಗಿ ಬೆಸ್ಕಾಂ ಟೀಮ್ ಕೂಡ ಇಲ್ಲಿ ಸನ್ನದ್ಧರಾಗಿರುವಂಥದ್ದು. ಅಂತಂದ್ರೆ ಏನಾದರೂ ಶಾರ್ಟ್ ಸರ್ಕ್ಯೂಟ್ ಸಂಭವಿಸೋದಾಗಿರ್ಬೋದು, ಈ ರೀತಿಯಾದಂತಹ ಏನಾದರೂ ಅವಘಡಗಳು ಸಂಭವಿಸುವಂತಹ ಮುನ್ಸೂಚನೆಯನ್ನು ಇಟ್ಕೊಂಡು ಈಗಾಗಲೇ ಬೆಸ್ಕಾಂ ಸಿಬ್ಬಂದಿ ಕೂಡ ಇಲ್ಲಿ ಸ್ಥಳಕ್ಕೆ ಆಗಮಿಸಿರುವಂಥದ್ದು. ಇನ್ನು ಪೊಲೀಸ್ ಇಲಾಖೆ ಸಿಬ್ಬಂದಿ ಕೂಡ ಪ್ರಮುಖವಾಗಿ ಇಲ್ಲಿ ಆಗಮಿಸಿರುವಂಥದ್ದು. ಅಂತಂದ್ರೆ ಈ ಒಂದು ರಸ್ತೆಯ ಹೆಕ್ಕಲುಗಳಲ್ಲೂ ಕೂಡ ಈಗಾಗಲೇ ಜನ ತುಂಬಿಕೊಂಡಿದ್ದಾರೆ. ಪ್ರಮುಖವಾಗಿ ನಿನ್ನೆನೆ ಅಗ್ನಿಶಾಮಕ ಸಿಬ್ಬಂದಿ ಈ ಒಂದು MG road ಹಾಗೂ ಬ್ರಿಗೇಡ್ ರೋಡ್ನಲ್ಲಿ ಕಾರ್ಯನಿರ್ವಹಿಸ್ತಾರೆ ಅಂತ ಏನು ಮಾತುಗಳನ್ನು ಹೇಳಲಾಗಿತ್ತು. ಈಗಾಗಲೇ MG road, brigade ರೋಡ್ನಲ್ಲಿ ಹಾಗೆಯೇ ಚರ್ಚ್ ಸ್ಟ್ರೀಟ್ನಲ್ಲಿ ಕಾರ್ಯನಿರ್ವಹಿಸೋದಕ್ಕೆ ಈಗಾಗಲೇ ಫೈರ್ ರೆಸ್ಕ್ಯೂ ಟೀಮ್ ಕೂಡ ಬಂದಿರುವಂಥದ್ದು. ಫೈರ್ ರೆಸ್ಕ್ಯೂ ಟೀಮ್ನಿಂದ ಏನು ಫೈರ್ ಅಂತಂದ್ರೆ ಬೆಂಕಿ ಬಿದ್ದಾಗ ಆರಿಸುವಂತಹ ಪರಿಕರಗಳೇನಿದೆ ಅವನ್ನೆಲ್ಲವನ್ನೂ ತೆಗೆದುಕೊಂಡು ಬಂದು ಈಗಾಗಲೇ ಸನ್ನದ್ಧರಾಗಿರುವಂಥದ್ದು. ಪ್ರಮುಖವಾಗಿ ಒಂದು 15ರಿಂದ 20 ಜನ ಈ ಒಂದು ಬ್ರಿಗೇಡ್ ರೋಡ್ನಲ್ಲೇ ಇರುವಂಥದ್ದು. ಅದರಲ್ಲೂ ಕೂಡ ಏನಾದರೂ ಆಗಾಗ ಬೆಂಗಳೂರಿನಲ್ಲಿ ಇತ್ತೀಚೆಗೆ ಅಗ್ನಿ ಅವಘಡಗಳು ಸಂಭವಿಸ್ತಾನೆ ಇರುತ್ತೆ. ಹೀಗಾಗಿ ಮುನ್ನೆಚ್ಚರಿಕಾ ಕ್ರಮವಾಗಿ ಫೈರ್ ಟೀಮ್ ಕೂಡ ಈಗ ರೆಸ್ಕ್ಯೂ ಮಾಡೋದಕ್ಕೆ ಎಲ್ಲ ಕಡೆ ಸನ್ನದ್ಧರಾಗಿರುವಂಥದ್ದು. ಅಂತಂದ್ರೆ ಈ ಒಂದು ಭಾಗದಲ್ಲಿ ಅಂತಂದ್ರೆ ಪ್ರಮುಖವಾಗಿ ಇಲ್ಲೇನು ತೋರಿಸ್ತಾ ಇದ್ದೀವಿ, ಈ ಒಂದು ಬ್ಯಾರಿಕೇಡ್ ಅನ್ನು ಹಾಕಿದ್ದಾರೆ. ಈ ಬ್ಯಾರಿಕೇಡ್ ಮುಖಾಂತರವಾಗಿಯೇ ಜನ ಸಂಚರಿಸಬೇಕಾಗತ್ತೆ. ಸದ್ಯಕ್ಕೆ ರಾತ್ರಿ 10 ಗಂಟೆ ಮತ್ತು 11 ಗಂಟೆ ನಂತರವಾಗಿ ಸಂಪೂರ್ಣವಾಗಿ ಇಲ್ಲಿ ಜನ ಜಮಾವಣೆ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ಪೊಲೀಸರು ಕೂಡ ಇವರನ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕೆ ಎಲ್ಲಾ ವಿಧದಲ್ಲಿಯೂ ಕೂಡ ಈಗ ಸಿದ್ಧತೆಯನ್ನ ಮಾಡ್ಕೊಂಡಿರುವಂಥದ್ದು. ಅಂತಂದ್ರೆ ಈ ಒಂದು ಬ್ರಿಗೇಡ್ ರೋಡ್ನಲ್ಲಿ ಏನಿದೆ, ಬ್ರಿಗೇಡ್ ರೋಡಲ್ಲಿ ಜನರ ಸಂಖ್ಯೆ ಕೂಡ ಹೆಚ್ಚಾಗಿರುತ್ತೆ. ಅಂತಂದ್ರೆ ರಾತ್ರಿ 12 ಗಂಟೆ ಆಯಿತು ಅಂದ್ರೆ ಸಾಕು, ಸೆಲೆಬ್ರೇಟ್ ಮಾಡೋದಕ್ಕೆ ಸಾಕಷ್ಟು ಮಂದಿ ಬರ್ತಾರೆ. ಹೀಗಾಗಿ ಈ ಒಂದು ರಸ್ತೆಯನ್ನ ಸಂಪೂರ್ಣವಾಗಿ ಈ ವಾಹನ ಸಂಚಾರ ಏನು ನಡೀತಾ ಇದೆ ಅದೆಲ್ಲವನ್ನು ಕೂಡ ಕಂಪ್ಲೀಟ್ ಆಗಿ ಮುಚ್ಚಲಾಗುತ್ತೆ. ಅದರಲ್ಲೂ ಕೂಡ ಪೊಲೀಸ್ ವತಿಯಿಂದ ಪ್ರಮುಖವಾಗಿ ಎಲ್ಲ ರೀತಿಯಲ್ಲೂ ಕೂಡ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿರುವಂಥದ್ದು. ಕನಿಷ್ಠ ಪಕ್ಷ ಬೆಂಗಳೂರಿನಲ್ಲಿ 13,000 ಪೊಲೀಸರು ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಬೆಂಗಳೂರಿನಾದ್ಯಂತ. ಅದರಲ್ಲೂ ಕೋರಮಂಗಲ ಆಗಿರಬಹುದು, ಬ್ರಿಗೇಡ್ ರೋಡ್ ಆಗಿರ್ಬೋದು, ಚರ್ಚ್ ಸ್ಟ್ರೀಟ್ ಆಗಿರ್ಬೋದು, ಎಲ್ಲ ವಿಧದಲ್ಲೂ ಕೂಡ ಪೊಲೀಸರು ಈಗ ಸನ್ನದ್ಧರಾಗಿರುವಂಥದ್ದು. ಮಹಿಳೆಯರಿಗೋಸ್ಕರ ಸೇಫ್ಟಿ ಐಲ್ಯಾಂಡ್ಗಳನ್ನು ಕೂಡ ತೆರೆಯಲಾಗಿರುವಂಥದ್ದು. ಇನ್ನು ಬ್ರಿಗೇಡ್ ರೋಡ್ನಲ್ಲಿ ಏನು ಓಡಾಡ್ತಾ ಇದ್ದಾರೆ ಈ ಬ್ಯಾರಿಕೇಡ್ ಮುಖಾಂತರವಾಗಿ ಅಂತಂದ್ರೆ ಪ್ರಮುಖವಾಗಿ ಏನು ಬ್ಯಾರಿಕೇಡ್ಗಳನ್ನು ನಾನು ತೋರಿಸ್ತಾ ಇದ್ದೀನಿ ಅದರಲ್ಲೇ ಜನ ಓಡಾಡಬೇಕಾಗುತ್ತೆ. ಅದರಲ್ಲೂ ಕೂಡ ಏನು ಬ್ರಿಗೇಡ್ ರೋಡ್, ಚರ್ಚ್ ಸ್ಟ್ರೀಟ್ ಮತ್ತು ಇನ್ನೇನು MG ರೋಡ್ನಲ್ಲೂ ಕೂಡ ವಾಹನ ಸಂಚಾರ ಕೂಡ ಕಂಪ್ಲೀಟ್ ಆಗಿ ದಟ್ಟಣೆಯಿಂದ ಕೂಡಿರುತ್ತೆ. ಟ್ರಾಫಿಕನ್ನು ಕಂಟ್ರೋಲ್ ಮಾಡೋದಕ್ಕೂ ಕೂಡ ಪೊಲೀಸ್ ಇಲಾಖೆಯಿಂದ ಸಕಲ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿರುವಂಥದ್ದು. ಅದರಲ್ಲೂ ಕೂಡ ಮಹಿಳೆಯರ ಸುರಕ್ಷತೆಗಾಗಿ ಸೇಫ್ಟಿ ಐಲ್ಯಾಂಡ್ಗಳನ್ನು ಕೂಡ ತೆಗೆಯಲಾಗಿರುವಂಥದ್ದು. ಸೇಫ್ಟಿ ಐಲ್ಯಾಂಡ್ಗಳ ಮುಖಾಂತರವಾಗಿ ಮಹಿಳೆಯರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಸನ್ನದ್ಧವಾಗಿರುವಂಥದ್ದು. ಹಾಗೇನೆ ಮಕ್ಕಳು ಏನಾದರೂ ಮಿಸ್ ಆದ್ರು ಅಂತಂದ್ರೆ ಆ ಮಕ್ಕಳಿಗಾಗೂ ಕೂಡ ತಕ್ಷಣಕ್ಕೆ ಅವರನ್ನ ಪತ್ತೆ ಹಚ್ಚುವಂತಹ ನಿಟ್ಟಿನಲ್ಲೂ ಕೂಡ ಪೊಲೀಸ್ ಇಲಾಖೆಯಿಂದ ಈಗ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿರುವಂಥದ್ದು. ಅಂತಂದ್ರೆ ಯಾವುದೇ ವಿಧದಲ್ಲೂ ಕೂಡ ರಾತ್ರಿ ಇಲ್ಲಿ ಪುಂಡ ಪೋಖರಿಗಳ ಕಾಟ ಕೂಡ ಇರುತ್ತೆ. ಈಗಾಗಲೇ ಕೇಂದ್ರ ವಿಭಾಗ DCP Shekhar ಟಕ್ಕಣ್ಣನವರು ಸ್ಪಷ್ಟವಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಯಾರಾದರೂ ಪುಂಡ ಪೋಖರಿಗಳು ಏನಾದರೂ ತೊಂದರೆ ಕೊಟ್ಟರು ಅಂತಂದ್ರೆ ಅವರ ವಿರುದ್ಧವಾಗಿ ಕಾನೂನು ಕ್ರಮವನ್ನು ಕೈಗೊಳ್ತೇವೆ ಅಂತಂದ್ರೆ ಈಗಾಗಲೇ ಪಬ್ಬು ಮತ್ತೆ ಕ್ಲಬ್ಗಳಿಗೂ ಕೂಡ ಸ್ಪಷ್ಟವಾಗಿ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಹೆಚ್ಚುವರಿ ಪಾಸ್ಗಳನ್ನ ಯಾರಾದರೂ ನೀಡಿದ್ರು ಅಂದ್ರೆ ಖಂಡಿತವಾಗ್ಲೂ ಅವರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತಂದ್ರೆ ಹೆಚ್ಚುವರಿ ಪಾಸ್ಗಳನ್ನ ನೀಡಿದಂತಹ ಸಂದರ್ಭದಲ್ಲಿ ಜನದಟ್ಟಣೆ ಕೂಡ ಜಾಸ್ತಿ ಆಗುತ್ತೆ. ಹೀಗಾಗಿ ಸಾರ್ವಜನಿಕರಿಗೂ ಕೂಡ ಮತ್ತು ಇತರರಿಗೂ ಕೂಡ ತೊಂದರೆ ಆಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಹೀಗಾಗಿ ಪೊಲೀಸ್ ಅಧಿಕಾರಿಗಳು ಕೂಡ ಸ್ಪಷ್ಟವಾಗಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಪಬ್ ಮತ್ತು ಕ್ಲಬ್ಗಳಲ್ಲಿ ಸೇರುವಂತಹ ಜನ ಯಾವುದೇ ರೀತಿಯಲ್ಲೂ ಕೂಡ ಹೆಚ್ಚಾಗಬಾರದು, ಅವರನ್ನ ಕಂಟ್ರೋಲ್ ಮಾಡುವಂತಹ ನಿಟ್ಟಿನಲ್ಲೂ ಕೂಡ ಕೆಲಸ ಮಾಡಬೇಕಾಗುತ್ತೆ ಅಂತ ಪೊಲೀಸ್ ಅಧಿಕಾರಿಗಳು ಕೂಡ ಈಗ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಇನ್ನು ಈ ಚರ್ಚ್ ಸ್ಟ್ರೀಟ್ ಅಂತಂದ್ರೆ ಏನು, ಚರ್ಚ್ ಸ್ಟ್ರೀಟ್ ಅನ್ನು ಕೂಡ ತೋರಿಸ್ತಾ ಹೋಗ್ತೀನಿ. ಚರ್ಚ್ ಸ್ಟ್ರೀಟ್ನಲ್ಲಿ ಈಗಾಗಲೇ ಜನವಜನ ಅಂತ ಹೇಳ್ಬೋದು. ಯಾಕಂತಂದ್ರೆ ನ್ಯೂ ಇಯರ್ ಬಂತು ಅಂದ್ರೆ ಸಾಕು, ಚರ್ಚ್ ಸ್ಟ್ರೀಟ್ನಲ್ಲಿ ಅನೇಕ ಮಂದಿ, ಸಾಕಷ್ಟು ಮಂದಿ ಓಡಾಡ್ತಾನೆ ಇರ್ತಾರೆ. ಸಾವಿರಾರು ಜನ ಸೇರ್ಕೊಂಡು ಎಂಜಾಯ್ ಮಾಡ್ತಾರೆ. ಈ ಪಬ್ ಮತ್ತು ಕ್ಲಬ್ಗಳಿಗೆ ಚರ್ಚ್ ಸ್ಟ್ರೀಟ್ ಫೇಮಸ್ ಆಗಿದೆ. ಹೀಗಾಗಿ ಈ ಚರ್ಚ್ ಸ್ಟ್ರೀಟ್ನಲ್ಲೂ ಕೂಡ ಸಾಕಷ್ಟು ಜನ ಈಗ ತುಂಬಿಕೊಂಡಿರುವಂಥದ್ದು. ಸದ್ಯಕ್ಕೆ ಸಮಯ ಇನ್ನು ಕೇವಲ 6 ಗಂಟೆ ಸಹ ಆಗಿಲ್ಲ, ಈಗಲೇ ಜನ ಇಷ್ಟೊಂದು ತುಂಬಿಕೊಂಡ್ಬಿಟ್ಟಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂತಂದ್ರೆ ಕೆಲವೊಂದು ಗಂಟೆಗಳು ಏನು ಬಾಕಿ ಇದೆ ನ್ಯೂ ಇಯರ್ ಸೆಲೆಬ್ರೇಷನ್ಗಾಗಿ. ಈಗಾಗಲೇ ನ್ಯೂ ಇಯರ್ ಸಂಭ್ರಮ ಸಡಗರ MG road, brigade road ಮತ್ತು ಚರ್ಚ್ ಸ್ಟ್ರೀಟ್ನಲ್ಲಿ ಕಾಣಿಸ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಏನು ಆರಂಭ ಆಗುತ್ತೆ ನ್ಯೂ ಇಯರ್ ಸೆಲೆಬ್ರೇಷನ್, ಅದನ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕೂ ಕೂಡ ಪೊಲೀಸ್ ಇಲಾಖೆ ಕೂಡ ಸಿದ್ಧ ಆಗಿದೆ, BBMP ಸಿದ್ಧ ಆಗಿದೆ. ಸರ್ಕಾರದಿಂದಲೂ ಕೂಡ ಸ್ಪಷ್ಟವಾದಂತಹ ಸೂಚನೆಗಳನ್ನು ಕೂಡ ಕೊಡಲಾಗಿತ್ತು ಪೊಲೀಸ್ ಅಧಿಕಾರಿಗಳಿಗೆ, ಹಾಗೇನೆ ಗೃಹ ಇಲಾಖೆಯಿಂದಲೂ ಕೂಡ ಸೂಚನೆಗಳು ಕೂಡ ಸಿಕ್ಕಿದ್ವು. ಹೀಗಾಗಿ ಏನೆಲ್ಲ ಭದ್ರತೆಗಳನ್ನು ಮಾಡ್ಕೊಳ್ಬೇಕು ಆ ಎಲ್ಲ ಭದ್ರತೆಗಳ ಮುಖಾಂತರವಾಗಿ ಇವತ್ತು ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಪೊಲೀಸರು ಕೂಡ ಅನುವು ಮಾಡಿಕೊಟ್ಟಿರುವಂಥದ್ದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.